ತಮಿಳು ನಟ ವಿಶಾಲ್ ಅವರಿಗೆ ಏನಾಯಿತು? ಪುನೀತ್ ಅವರ ಸ್ನೇಹಿತನಿಗೆ ಕಾಡ್ತಾರೋ ಆರೋಗ್ಯ ಸಮಸ್ಯೆ ಎಂತದ್ದು? ವೈದ್ಯರು ಹೇಳೋದೇನು? ವಯಸ್ಸಾದ್ರೂ ಮದುವೆ ಆಗಿಲ್ಲ ಯಾಕೆ? ಅದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ವಿಶಾಲ್ ಅವರಿಗೆ ಆಗಿದ್ದೇನು? ಇತ್ತೀಚೆಗೆ ವಿಶಾಲ್ ನಟನೆಯ ಮದಗಜ ರಾಜ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಚೆನ್ನೈನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದವರು ವಿಶಾಲ್ನ ನೋಡಿ ಖುಷಿ ಪಟ್ಟೋರ್ಗಿಂತ ಶಾಕ್ ಆದವರೇ ಹೆಚ್ಚು. ಕಾರಣ, ವಿಶಾಲ್ ಅವರ ಮುಖ ಊದಿದೆ, ಕೈ ನಡುಗ್ತಾ ಇತ್ತು, ಮಾತು ತೊದಲ್ತಾ ಇತ್ತು, ಕನ್ನಡಕವನ್ನ ಧರಿಸಿದ್ರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತು. ವಿಶಾಲ್ಗೆ ಏನಾಯ್ತು, ಗಂಭೀರ ಆರೋಗ್ಯ ಸಮಸ್ಯೆ ಏನಾದ್ರೂ ಕಾಡ್ತಾ ಇದೆಯಾ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ವೈದ್ಯರು ಹೇಳಿದ್ದೇನು? ವೈರಲ್ ಫೀವರ್ನಿಂದಾಗಿ ವಿಶಾಲ್ ಬಳಲುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ವೈರಲ್ ಫೀವರ್ ಬಂದ್ರೆ ಹೀಗೆಲ್ಲ ಆಗುತ್ತಾ ಅನ್ನೋದು ಎಲ್ಲರ ಪ್ರಶ್ನೆ. ಇದೇ ಬೆನ್ನಲ್ಲೇ ಚೆನ್ನೈನ ಅಪೋಲೋ ಆಸ್ಪತ್ರೆಯ ವೈದ್ಯರೊಬ್ಬರು ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ವಿಶಾಲ್ ವೈರಲ್ ಫೀವರ್ನಿಂದ ಬಳಲುತ್ತಿದ್ದಾರೆ, ಅವರು ಟ್ರೀಟ್ಮೆಂಟ್ ತಗೊಂಡು ಕಂಪ್ಲೀಟ್ ರೆಸ್ಟ್ನಲ್ಲಿ ಇರಬೇಕು ಅಂತಿದೆ. ಆದರೆ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಈ ರೀತಿ ಕೈಬರಹದ ರಿಪೋರ್ಟ್ನ ಕೊಡ್ತಾರಾ, ಇದನ್ನ ನಂಬೋದಾ ಅನ್ನೋದು ಇನ್ನೊಂದಷ್ಟು ಜನರ ಪ್ರಶ್ನೆ. ಮತ್ತೊಂದ್ ಕಡೆ ನರಕ್ಕೆ ಸಂಬಂಧಿಸಿದಂತೆ ಕಾಯಿಲೆಯಿಂದ ವಿಶಾಲ್ ಬಳಲ್ತಾ ಇದ್ದಾರೆ ಎಂದು ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಎರಡ್ ಸಾವಿರದ ಹದಿಮೂರರಲ್ಲೇ ಕಂಪ್ಲೀಟ್ ಆಗಿದ್ದ ಸಿನಿಮಾ ಲೇಟ್ ಆಗಿ ರಿಲೀಸ್ ಆಗ್ತಿರೋದು ಯಾಕೆ ಗೊತ್ತಾ? ವಿಶಾಲ್ ಅವರು ನಟಿಸಿರುವ ಮದಗಜ ರಾಜ ಸಿನಿಮಾ ಎರಡ್ ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ರಿಲೀಸ್ ಆಗಿರಲಿಲ್ಲ. ಆಸ್ಟ್ರೇಲಿಯಾ ಮೂಲದವರೊಬ್ಬರು ಪೇಮೆಂಟ್ ವಿಚಾರವಾಗಿ ನಿರ್ಮಾಪಕರ ವಿರುದ್ಧ ಕೋರ್ಟ್ ಮೆಟ್ಟಿಲು ಏರಿ ಸಿನಿಮಾ ರಿಲೀಸ್ಗೆ ತಡೆ ತಂದಿದ್ದು ಕೂಡ ಪ್ರಮುಖ ಕಾರಣ. ಬಳಿಕ ಸ್ವತಃ ವಿಶಾಲ್ ಹಾಗೂ ನಿರ್ದೇಶಕರು ಸಿನಿಮಾ ಬಿಡುಗಡೆ ಪ್ರಯತ್ನಗಳನ್ನು ನಡೆಸಿದ್ರು. ಇದೀಗ ಬರೋಬ್ಬರಿ ಹನ್ನೆರಡು ವರ್ಷಗಳ ನಂತರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋದು ಗಮನಾರ್ಹವಾಗಿದೆ. ವಯಸ್ಸು ನಲವತ್ತೇಳು, ಇನ್ನೂ ಮದುವೆ ಆಗಿಲ್ಲ. ಮದುವೆ ಬಗ್ಗೆ ನಟ ವಿಶಾಲ್ ಹೇಳೋದೇನು? ನಟ ವಿಶಾಲ್ಗೆ ನಲವತ್ತೇಳು ವರ್ಷ ವಯಸ್ಸಾದರೂ ಇನ್ನೂ ಮದುವೆ ಆಗಿಲ್ಲ. ಯಾವಾಗ ಮದುವೆ ಆಗ್ತೀರಿ ಅಂತ ಮಾಧ್ಯಮದವರು ಕೇಳಿದ್ರೆ ಸಲ್ಮಾನ್ ಖಾನ್ ಪ್ರಭಾಸ್ ಮದುವೆ ಆದ್ಮೇಲೆ ಅಂತ ತಮಾಷೆ ಮಾಡ್ತಾರೆ. ಮತ್ತೊಂದ್ ಕಡೆ ನಾನು ಮದುವೆಯನ್ನ ದ್ವೇಷಿಸಲ್ಲ, ಆದ್ರೆ ಚೆನ್ನೈನಲ್ಲಿ South Indian Artist Association building ಕಾಮಗಾರಿ ಮುಗಿದ ಬಳಿಕ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಶಾಲ್ ನಟಿ ಅನಿಶಾ ಅಲ್ಲಾಜ್ ನಡುವೆ ನಿಶ್ಚಿತಾರ್ಥ ಆಗಿತ್ತು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಎಂಗೇಜ್ಮೆಂಟ್ ಮುರಿದು ಬಿತ್ತು. ಅಂದ್ಹಾಗೆ ಪುನೀತ್ ಅವರು ಇದ್ದಾಗ ಅವರ ಫ್ರೆಂಡ್ ಆಗಿದ್ದ ವಿಶಾಲ್ ಅಪ್ಪು ನಿಧನ ನಿಧನದ ಬಳಿಕ ಅವರ ಸಮಾಜಮುಖಿ ಕೆಲಸಗಳನ್ನ ಮುಂದುವರಿಸೋದಾಗಿ ಹೇಳ್ತಾರೆ. ಪುನೀತ್ ಓದಿಸ್ತಾ ಇದ್ದ ಸಾವಿರದ ಎಂಟುನೂರು ಮಕ್ಕಳನ್ನ ನಾನು ಓದಿಸ್ತೀನಿ ಅಂತ ಘೋಷಣೆ ಮಾಡಿದ್ರು. ಇದಿಷ್ಟು ತಮಿಳು ನಟ ವಿಶಾಲ್ ಅವರಿಗೆ ಏನಾಯ್ತು, ಪುನೀತ್ ಸ್ನೇಹಿತನಿಗೆ ಕಾಡ್ತಿರೋ ಆರೋಗ್ಯ ಸಮಸ್ಯೆಯ ಬಗ್ಗೆ ತಿಳಿಸಿಕೊಡೋ ಪ್ರಯತ್ನ. ಇಂತಹ ವಿಶಾಲ್ ಆದಷ್ಟು ಬೇಗ ಗುಣಮುಖರಾಗ್ಲಿ ಅಂತ ಪ್ರಾರ್ಥಿಸೋಣ.